Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಳಿಗಾಲದಲ್ಲಿ ಹೃದಯಾಘಾತದ ಅಪಾಯ ಹೆಚ್ಚಿರುತ್ತೆ ಅಂತಾರೆ ಹೃದಯ ತಜ್ಞರು. ಹೀಗಾಗಿ ಚಳಿಗಾಲದ ಈ ಋತುವಿನಲ್ಲಿ ಬರೀ ನಾವು ಬೆಚ್ಚಗಿರೋದಷ್ಟೇ ಅಲ್ಲ, ಹೃದಯವನ್ನು ಬೆಚ್ಚಗಿರಿಸಬೇಕು. ಅಂದ್ರೆ ಹೃದಯದ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು. ಹೀಗಾಗಿ ವಿಂಟರ್‌ನಲ್ಲಿ ಹಾರ್ಟ್ ಆರೋಗ್ಯ ನೋಡಿಕೊಳ್ಳೋದಕ್ಕೆ ಇಲ್ಲಿವೆ ನೋಡಿ ಎಫೆಕ್ಟಿವ್ ಟಿಪ್ಸ್.
ಚಳಿಗಾಲದ ಈ ಕೊರೆಯುವ ಚಳಿಯು ಅನೇಕರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದು ಅನೇಕ ವಯಸ್ಸಾದವರ ಜೀವನ ಶೈಲಿಯನ್ನ ಇನ್ನಷ್ಟು ಜಡವಾಗಿಸುತ್ತೆ. ಅದು ಸಂಭವಿಸುವ ಮೊದಲು ನಿಮ್ಮ ಆರೋಗ್ಯವನ್ನ, ವಿಶೇಷವಾಗಿ ನಿಮ್ಮ ಹೃದಯವನ್ನ ರಕ್ಷಿಸಿಕೊಳ್ಳುವುದು ತುಂಬಾನೇ ಮುಖ್ಯವಾಗಿದೆ. ಚಳಿಗಾಲದಲ್ಲಿ ಜನರಲ್ಲಿ ಹೃದಯಾಘಾತದ ಅಪಾಯ ತುಂಬಾನೇ ಹೆಚ್ಚಾಗತ್ತೆ. ಎಷ್ಟೋ ಬಾರಿ ಈ ಮೈ ಕೊರೆಯುವ ಚಳಿ ಹಠಾತ್ ಹೃದಯಾಘಾತಕ್ಕೆ ಕಾರಣವಾಗಬಹುದು. ಆದ್ದರಿಂದ ಆಗಾಗ ರಕ್ತದೊತ್ತಡವನ್ನ ಮೇಲ್ವಿಚಾರಣೆ ಮಾಡೋದು, ಬೆಚ್ಚಗಿನ ಬಟ್ಟೆಗಳನ್ನ ಧರಿಸಿಕೊಂಡು ಮನೆಯಲ್ಲಿರೋದು ಮತ್ತು ಮಾನಸಿಕ ಒತ್ತಡವನ್ನ ನಿರ್ವಹಿಸಲು ಸಮತೋಲಿತ ಆಹಾರವನ್ನ ಸೇವಿಸೋದು ತುಂಬಾನೇ ಅತ್ಯಗತ್ಯವಾಗುತ್ತೆ. ಚಳಿಗಾಲದಲ್ಲಿ ಹೃದ್ರೋಗಕ್ಕೆ ಗಮನಾರ್ಹ ಅಪಾಯಕಾರಿ ಅಂಶ ಅಂತ ಹೇಳಿದ್ರೆ ಅಧಿಕ ರಕ್ತದೊತ್ತಡ ಅಂತ ಹೇಳಬಹುದು. ಆದ್ದರಿಂದ ಯಾವುದೇ ಆರೋಗ್ಯ ಸಮಸ್ಯೆಗಳ ಆರಂಭಿಕ ಪತ್ತೆ ಹಚ್ಚುವಿಕೆಯು ತುಂಬಾನೇ ಮುಖ್ಯ. ಬಿಪಿ ಮಾನಿಟರ್, ಸ್ಮಾರ್ಟ್ ವಾಚ್ಗಳು ಮತ್ತು ಡಿಜಿಟಲ್ ಮಾನಿಟರ್ಗಳಂತಹ ಸಾಧನಗಳನ್ನ ಮನೆಯಲ್ಲಿರಿಸಿಕೊಂಡು ಆಗಾಗ ರಕ್ತದೊತ್ತಡವನ್ನ ಪರೀಕ್ಷಿಸಿಕೊಳ್ಳುವುದು ಒಳ್ಳೆಯದು. ಚಳಿಗಾಲದಲ್ಲಿ ಸೋಂಕಿನ ಅಪಾಯ ಇನ್ನಷ್ಟು ಹೆಚ್ಚಾಗತ್ತೆ. ಆದ್ದರಿಂದ ಎದೆಯ ಸೋಂಕಿನಿಂದ ರಕ್ಷಿಸಿಕೊಳ್ಳಲು ನ್ಯುಮೋನಿಯಾ ಮತ್ತು ಇನ್ಫ್ಲೂಯೆನ್ಸಾ ಲಸಿಕೆಗಳನ್ನ ಸ್ವೀಕರಿಸಲು ಸಲಹೆ ನೀಡಲಾಗತ್ತೆ. ಇದಲ್ಲದೆ ಹೃದಯದ ಆರೋಗ್ಯವನ್ನ ರಕ್ಷಿಸೋದು, ವಿಶೇಷವಾಗಿ ಹೃದ್ರೋಗ ಹೊಂದಿರುವ ವ್ಯಕ್ತಿಗಳು ಕಾಲಕಾಲಕ್ಕೆ ಔಷಧಿಗಳನ್ನ ತೆಗೆದುಕೊಳ್ಳುವುದು ಮುಖ್ಯ. ಚಳಿಗಾಲದಲ್ಲಿ ದೇಹವನ್ನ ಬೆಚ್ಚಗಾಗಿಸೋದು ಬಹಳ ಅವಶ್ಯಕವಾಗತ್ತೆ. ಆದ್ದರಿಂದ ಜಾಕೆಟ್ಗಳು, ಟೋಪಿಗಳು, ಬೂಟುಗಳು ಮತ್ತು ಹ್ಯಾಂಡ್ ಗ್ಲೌಸ್ನಂತಹ ಬೆಚ್ಚಗಿನ ಬಟ್ಟೆಗಳಲ್ಲಿ ಹಣ ಹೂಡಿಕೆ ಮಾಡೋದು ಶಾಖವನ್ನ ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತೆ. ಇದು ಸೋಂಕುಗಳಿಂದ ಕಾಪಾಡುತ್ತೆ. ಆ ಮೂಲಕ ಹೃದಯ ಸಮಸ್ಯೆಗಳ ಅಪಾಯವನ್ನ ಸಹ ಆದಷ್ಟು ಕಡಿಮೆ ಮಾಡಬಹುದು. ಕಠಿಣ ಹವಾಮಾನ ಪರಿಸ್ಥಿತಿಗಳಿಂದಾಗಿ ಹೊರಾಂಗಣ ವ್ಯಾಯಾಮವು ಚಳಿಗಾಲದಲ್ಲಿ ದೊಡ್ಡ ಸವಾಲಾಗಿರುತ್ತೆ. ಚಳಿಗಾಲದ ತಿಂಗಳುಗಳಲ್ಲಿ ದೈಹಿಕ ಚಟುವಟಿಕೆ ಮತ್ತು ನಿಯಮಿತ ವ್ಯಾಯಾಮವು ಹೃದಯದ ಆರೋಗ್ಯವನ್ನು ಸುಧಾರಿಸಲು ನಿರ್ಣಾಯಕವಾಗಿದೆ. ಹಾಗಾಗಿ ಹೊರಗಡೆ ಹೋಗಲು ಆಗದೇ ಇದ್ರೂ ಸಹ ಮನೆಯಲ್ಲಿ ಓಡಾಡಿಕೊಂಡು ಕೆಲಸ ಮಾಡಿಕೊಂಡು ದೈಹಿಕವಾಗಿ ಸಕ್ರಿಯವಾಗಿರುವುದು ಒಳ್ಳೆಯದು.
ಚಳಿಗಾಲದಲ್ಲಿ ಸಮತೋಲನದ ಆಹಾರ ಸೇವಿಸೋದು ಮತ್ತು ಆರೋಗ್ಯಕರ ಆಹಾರದ ಮೇಲೆ ಗಮನ ಕೇಂದ್ರೀಕರಿಸೋದು ತುಂಬಾನೇ ಮುಖ್ಯವಾಗಿದೆ. ಹೃದಯ ರಕ್ತನಾಳದ ಆರೋಗ್ಯವನ್ನ ಬೆಂಬಲಿಸುವ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಯಂತ್ರಿಸಲು ಸಹಾಯ ಮಾಡುವ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ಹಣ್ಣುಗಳು, ತರಕಾರಿಗಳು, ನೇರ ಪ್ರೋಟೀನ್ ಮತ್ತು ಧಾನ್ಯಗಳನ್ನ ನಿಮ್ಮ ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳಿ. ಹಾಗೆ ಉಪ್ಪಿನ ಸೇವನೆಯ ಬಗ್ಗೆಯೂ ಗಮನ ಹರಿಸಬೇಕು. ಯಾಕೆ ಅಂತ ಹೇಳಿದ್ರೆ ಅತಿಯಾದ ಉಪ್ಪು ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗಬಹುದು. ಶೀತ ವಾತಾವರಣದಲ್ಲಿ ಸದಾ ಹೈಡ್ರೇಟ್ ಆಗಿರುವುದು ಒಳ್ಳೆಯದು. ಹೈಡ್ರೇಟ್ ಆಗಿರಲು ಗಿಡಮೂಲಿಕೆ ಚಹಾಗಳು ಮತ್ತು ಸೂಪ್ಗಳಂತಹ ಬೆಚ್ಚಗಿನ ಪಾನೀಯಗಳನ್ನ ಕುಡಿಯಿರಿ. Desk bureau, Zee Kannada News.